ಆಸ್ಪತ್ರೆ ಅಂದ್ರೆ ಅಲ್ಲಿ ರೋಗಿಯ ಕಾಯಿಲೆ ಗುಣಪಡಿಸೋಕೆ ಕಾರ್ಯ ಮಾಡಲಾಗುತ್ತೆ. ಆದ್ರೆ ಈ ಆಸ್ಪತ್ರೆಗೆ ಬಂದ ರೋಗಿಗಳು ತಮ್ಮ ಕಾಯಿಲೆಗಳನ್ನ ತಾವೇ ದುಪ್ಪಟ್ಟು ಮಾಡ್ಕೊಳ್ತಿದ್ದಾರೆ. ಕೆಲ ಕಿಡಿಗೇಡಿ ರೋಗಿಗಳು ಕಣ್ತಪ್ಪಿಸಿ ಆಸ್ಪತ್ರೆಯಲ್ಲೇ ಅಮಲು ಪದಾರ್ಥ ಸೇವನೆ ಮಾಡ್ತಿದ್ದಾರೆ. ಹಾಗಾದ್ರೆ ಈ ಆಸ್ಪತ್ರೆ ಯಾವುದು, ಇದಕ್ಕೆ ಕೈಗೊಂಡ ಕ್ರಮವೇನು, ಇಲ್ಲಿದೆ ನೋಡಿ.
ಇದು ಮಂಗಳೂರಿನ ವೆನ್ಲಾಕ್ ಸರ್ಕಾರಿ ಆಸ್ಪತ್ರೆ. ಇಲ್ಲಿ ಪ್ರತಿನಿತ್ಯ ಸಾವಿರಾರು ಬಡ ರೋಗಿಗಳು ಚಿಕಿತ್ಸೆ ಪಡಿತಾರೆ. ದೇವಸ್ಥಾನಗಳಿಗಿಂತ ಆಸ್ಪತ್ರೆಗಳಲ್ಲೇ ಹೆಚ್ಚು ಜನ ಬೇಡಿಕೆ, ಪ್ರಾರ್ಥನೆ, ಹರಕೆ ಕಟ್ಕೊಳ್ಳೋದು. ಆದ್ರೆ ಕೆಲ ಕಿಡಿಗೇಡಿಗಳಿಂದ ಈ ಆಸ್ಪತ್ರೆ ವಾತಾವರಣವೇ ಹದಗೆಟ್ಟು ಹೋಗಿದೆ. ಕೆಲವರು ಕಣ್ತಪ್ಪಿಸಿ ಆಸ್ಪತ್ರೆಯಲ್ಲೇ ಅಮಲು ಪದಾರ್ಥ ಸೇವನೆ ಮಾಡೋದಕ್ಕೆ ಶುರು ಮಾಡಿದ್ರು. ರೋಗ ಗುಣಪಡಿಸೋ ಜಾಗದಲ್ಲೇ ರೋಗ ಉಮ್ಮಳಿಸುವ ಕಾರ್ಯವಾಗ್ತಿತ್ತು. ಇದನ್ನ ತಡೆಯೋ ಉದ್ದೇಶದಿಂದ ತಪಾಸಣೆ ನಡೆಸಿ ದಂಡ ಹಾಕಲಾಗ್ತಿದೆ. ಆದ್ರೆ ಕಲೆಕ್ಟಾದ ದಂಡವೆಷ್ಟು ಅಂತ ಗೊತ್ತಾದ್ರೆ ನೀವು ಬಾಯಿ ಮೇಲೆ ಕೈ ಇಟ್ಕೊಳ್ಳೋದಂತೂ ಖಂಡಿತ. ಆಸ್ಪತ್ರೆಯಲ್ಲೇ ಅಮಲು ಪದಾರ್ಥ ಸೇವನೆ, ತಪಾಸಣೆ, ಕಲೆಕ್ಟಾದ ದಂಡವೆಷ್ಟು ಗೊತ್ತಾ? ಈ ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆ ಅತ್ಯುತ್ತಮ ಗುಣಮಟ್ಟದ ಸರ್ಕಾರಿ ಆಸ್ಪತ್ರೆ ಅಂತ ಹೆಸರುವಾಸಿಯಾಗಿದೆ. ದಕ್ಷಿಣ ಕನ್ನಡ, ಉಡುಪಿ ಸೇರಿದಂತೆ ಸುತ್ತಮುತ್ತಲಿನ 8 ಜಿಲ್ಲೆಗಳ ಬಡವರ ಪಾಲಿಗೆ ಸಂಜೀವಿನಿ. ಆದ್ರೆ ಆಸ್ಪತ್ರೆಗೆ ಕೆಲ ರೋಗಿಗಳು ಹಾಗೂ ಅವರ ಜೊತೆಗೆ ಇರುವವರು ಗೊತ್ತಾಗದ ಹಾಗೆ ಬೀಡಿ, ಸಿಗರೇಟು, ಮದ್ಯ, ಗುಟ್ಕಾ ತರ್ತಾ ಇದ್ರು. ಇದನ್ನ ನಿಯಂತ್ರಿಸಲು ಆಸ್ಪತ್ರೆ ಆಡಳಿತ ಮಂಡಳಿಗೂ ಸವಾಲಾಗಿತ್ತು. ಹೀಗಾಗಿ ಆಸ್ಪತ್ರೆ ದಂಡ ಪ್ರಯೋಗ ನಡೆಸಿದೆ. ತಪಾಸಣೆ ನಡೆಸಿ ಇದುವರೆಗೆ ಕಲೆಕ್ಟ್ ಮಾಡಲಾದ ದಂಡ ಬರೋಬ್ಬರಿ 2 ಲಕ್ಷ ರೂಪಾಯಿ. ಜಿಲ್ಲಾ ಟೊಬ್ಯಾಕೋ ಕಂಟ್ರೋಲಿಂಗ್ ಸೆಲ್ನಿಂದ ಆಸ್ಪತ್ರೆಯಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದ್ದು, ಆಸ್ಪತ್ರೆಗೆ ಬರುವ ಪ್ರತಿ ರೋಗಿಗಳು ಹಾಗೂ ರೋಗಿಗಳ ಜೊತೆಗಿರುವವರನ್ನ ಮುಖ್ಯದ್ವಾರದಲ್ಲಿಯೇ ಆಸ್ಪತ್ರೆಯ ಸಿಬ್ಬಂದಿ ಪರಿಶೀಲನೆ ಮಾಡ್ತಿದ್ದಾರೆ. ಚೆಕಪ್ ವೇಳೆ ವಿಸ್ಕಿ ಪ್ಯಾಕೆಟ್, ತಂಬಾಕು, ಸಿಗರೆಟ್ ಸಿಕ್ಕರೆ ಅಲ್ಲೇ ಸೀಸ್ ಮಾಡಲಾಗ್ತಿದೆ. ಜೊತೆಗೆ 500 ರೂಪಾಯಿವರೆಗೆ ದಂಡ ಹಾಕಲಾಗುತ್ತೆ. ಕಳೆದ ಮಾರ್ಚ್ನಿಂದ ದಿನದ 24 ಗಂಟೆಗಳು ಕಟ್ಟುನಿಟ್ಟಿನ ಕಾರ್ಯಾಚರಣೆ ನಡೆಸಲಾಗ್ತಿದೆ. ಮಾರ್ಚ್ನಿಂದ ನವೆಂಬರ್ವರೆಗೆ 2.12 ಲಕ್ಷ ದಂಡ ಸಂಗ್ರಹವಾಗಿದೆ.
ನಮ್ಮ ಉದ್ದೇಶ ಫೈನ್ ಹಾಕೋದು ಅಂತಲ್ಲ, ಅವರಲ್ಲಿ ಅವೇರ್ನೆಸ್ ಬೆಳೆಸುವಂಥದ್ದು. ಸೊ ಈಗ ನಾವು ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆಗೆ ಬರ್ತಿದ್ದೀವಿ ಅಂದರೆ ಒಂದು ಅವ್ರ ಮೈಂಡಲ್ಲಿ ಸೆಟ್ ಆಗೋ ಒಂದು ಯೋಚನೆ ಬರಬೇಕು, ಅಲ್ಲಿ ಹೋದರೆ ತಂಬಾಕನ್ನು ಉಪಯೋಗಿಸೋ ಹಾಗಿಲ್ಲ, ಅಲ್ಲಿ ಫೈನ್ ಹಾಕ್ತಾರೆ. ಸೊ ಉದ್ದೇಶ ಅವರು ಇಲ್ಲಿ ಬಂದು ಇದ್ದಂಥ ಒಂದು ದಿನ ಅಲ್ಲ, 2 ದಿನ, 3 ದಿನ ಅಲ್ಲ, ಇಲ್ಲ ಒಂದು ವಾರವೋ, ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸ ಅವರು ತಂಬಾಕಿನಿಂದ ಮುಕ್ತರಾಗಿರಬೇಕು.
ಆಸ್ಪತ್ರೆಯ ಪ್ರತಿ ಜಾಗದಲ್ಲೂ ತಂಬಾಕು, ಮದ್ಯಪಾನ ಮಾಡದಂತೆ ಜನರಿಗೆ ಕಟ್ಟೆಚ್ಚರ ವಹಿಸಲಾಗಿದ್ದು, ಈ ಮೂಲಕ ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆ ಮಾದಕ ದ್ರವ್ಯ ಸೇವನೆಯನ್ನ ತಡೆಗಟ್ಟಿದೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.